ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ santhosh lad ವಿಶೇಷ ಚೇತನರಿಗೆ ನೆರವಾಗಿದ್ದಾರೆ. ಕಾರ್ಮಿಕ ಇಲಾಖೆ ಹಾಗೂ santhosh lad ಫೌಂಡೇಶನ್ ವತಿಯಿಂದ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಯಿತು. ಧಾರವಾಡದ ಕೆಸಿಡಿ ಮೈದಾನದಲ್ಲಿ ಲಾಡ್ರಿಂದ ಮತ್ತೊಂದು ಉತ್ತಮ ಕಾರ್ಯಕ್ರಮ ಜರುಗಿದೆ. ಕಾರ್ಮಿಕ ಇಲಾಖೆಯಿಂದ ಐದು ಐನೂರ ಇಪ್ಪತ್ತೈದು ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಮಾಡಲಾಗಿದ್ದು, ಇದೇ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ತ್ರಿಚಕ್ರ ವಾಹನಗಳ ವಿತರಣಾ ಕಾರ್ಯ ಜರುಗಿತು. ಅಲ್ಲದೆ santhosh lad ಫೌಂಡೇಶನ್ ಮೂಲಕವೂ ಇಪ್ಪತ್ತೈದು ತ್ರಿಚಕ್ರ ವಾಹನ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನು ಕೂಡ ವಿತರಿಸಲಾಯಿತು. ಇನ್ನು ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮದಲ್ಲಿ C M Siddaramaiah, D C M D K Shivakumar ಕೂಡ ಭಾಗಿಯಾಗಿದ್ದರು. ನೋಡಿ, ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಸಿಎಂ ಮತ್ತು ಡಿ ಸಿ ಎಂ ಕೂಡ ಭಾಗಿಯಾಗಿದ್ದರು. ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ santhosh lad ಅವರು ವಿಶೇಷ ಚೇತನರಿಗೆ ನೆರವಾಗಿರುವಂಥದ್ದು. santhosh lad ಅವರು ಜನಪರ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡೋದ್ರ ಮುಖಾಂತರವಾಗಿ ಎಲ್ಲರ ಗಮನ ಸೆಳೀತಾ ಇದ್ದಾರೆ ಮತ್ತು ಎಲ್ಲರಿಗೂ ಮಾದರಿ ಆಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಕಾರ್ಮಿಕರು ಮತ್ತು ನೊಂದವರು, ಹಿಂದುಳಿದವರು ಇಂಥವರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ santhosh lad ಅವರು. ಮೊನ್ನೆ ರೈತರು ಕೂಡ ಸಿ ಎಂರನ್ನ ಭೇಟಿಯಾಗುವಂಥ ಸಂದರ್ಭದಲ್ಲಿ ಬೆಳಗಾವಿಗೆ ಸುವರ್ಣಸೌಧದ ಎದುರು ಬಂದಾಗ ನಮ್ಗೆ ಒಳ್ಳೆ ಸಚಿವರನ್ನ ಕೊಟ್ಟಿದ್ದೀರಾ ಅಂತ ಬಾಯಿ ತುಂಬ ಹೊಗಳಿ ಹೋಗಿದ್ರು. ಆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜನರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಇದೀಗ ಕಾರ್ಮಿಕ ಇಲಾಖೆ ಹಾಗೂ santhosh lad ಫೌಂಡೇಶನ್ ವತಿಯಿಂದ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನವನ್ನ ವಿತರಣೆಯನ್ನ ಮಾಡಲಾಗಿದೆ. ಧಾರವಾಡದ ಕೆಸಿಡಿ ಮೈದಾನದಲ್ಲಿ ಉತ್ತಮ ಕಾರ್ಯಕ್ರಮ ಜರುಗಿರುವಂಥದ್ದು. ಕಾರ್ಮಿಕ ಇಲಾಖೆಯಿಂದ ಐನೂರ ಇಪ್ಪತ್ತೈದು ಮಂದಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಮಾಡಲಾಗಿದೆ. ಎಸ್ ನೋಡಿ, santhosh lad ಅವರು ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಮಾದರಿ ಆಗುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಉತ್ತಮ ಕೆಲಸ ಕಾರ್ಯಗಳಿಂದಲೇ ಇವತ್ತು ಅವರು ಗುರುತಿಸಲ್ಪಡ್ತಾ ಇದ್ದಾರೆ. ಕಷ್ಟ ಅಂತ ಅವ್ರ ಬಳಿಗೆ ಯಾರೇ ಹೋದ್ರೂ ಕೂಡ ಅವರ ಕಷ್ಟ ಏನಿದೆ ಅದನ್ನು ಆಲಿಸಿ ಅವರ ಸಮಸ್ಯೆಯನ್ನು ಬಗೆಹರಿಸಿ ಕೊಡುವಂಥ ಪ್ರಯತ್ನವನ್ನು santhosh lad ಅವರು ಮಾಡ್ತಿರುವಂಥದ್ದು. ಅದೇ ರೀತಿಯಾಗಿ ಇದೀಗ ಕಾರ್ಮಿಕ ಇಲಾಖೆಯಿಂದ ವಿಶೇಷ ಚೇತನರಿಗೆ ಹಾಗೂ ಇದೇ ಮೊದಲ ಬಾರಿಗೆ ಇದೊಂದು ದೊಡ್ಡ ಪ್ರಮಾಣದಲ್ಲಿ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. santhosh lad ಫೌಂಡೇಶನ್ ಮೂಲಕವೂ ಕೂಡ ಇಪ್ಪತ್ತೈದು ತ್ರಿಚಕ್ರ ವಾಹನವನ್ನು ನೀಡಲಾಗಿದೆ.